Praise Lord. Hallelujah, hallelujah, hallelujah. ಹೇಗಿದ್ದೀರಾ? ಯಾರು ಮಿಸ್ ಆಗಬಾರ್ದು. ನಿಮ್ಗೆಲ್ಲರಿಗಾಗಿ ಪ್ರೇಯರ್ ಮಾಡ್ತಾ ಇದ್ದೇನೆ. ಕೊನೆಯ ದಿನಗಳು ಹತ್ರ ಆಗ್ತಾ ಇದೆ, ಹುಷಾರಾಗಿರ್ಬೇಕು ನಾವು. ನಿಮಗಾಗಿ ಒಂದು ಸಣ್ಣ ಪ್ರೇಯರ್ ಮಾಡ್ತೇನೆ. ಯಾರೋ ಈಗ ನನಗೆ ಫೋನ್ ಮಾಡಿದ್ರು, ನನ್ನ ಮಗಳಿಗೆ ತುಂಬಾ ತಲೆನೋವು, ತುಂಬಾ ಮಾನಸಿಕ ರೋಗ, ಎಲ್ಲ ಸ್ಕ್ಯಾನಿಂಗ್ ಮಾಡಿಸಿದೆ, ಎಲ್ಲ ಡಾಕ್ಟರ್ ಹತ್ರ ಹೋದೆ, ಏನೆಲ್ಲ ಮಾಡಿಸ್ಬೇಕು ಮಾಡಿಸಿದೆ, ಏನೂ ಇಲ್ಲ ಅಂತಾರೆ. ಬಟ್ ಅವಳಿಗೆ ಆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ, ಒದ್ದಾಡ್ತಾ ಇದ್ದಾಳೆ. ಎಲ್ಲ ಡಾಕ್ಟರ್ಗಳು ಏನೂ ಇಲ್ಲ ಅಂತಾರೆ. ನಾನಂದೆ, ಕೆಲವು ರೋಗದ ದೆವ್ವಗಳು. ಯೇಸು ಸ್ವಾಮಿ ಒಬ್ಬ ಬಾಲಕನಿಗೆ ಒದ್ದಾಡ್ತಾ ಇದ್ದ, ನೀರಿನಲ್ಲೆಲ್ಲ ಬಿದ್ದು ಒದ್ದಾಡ್ತಿದ್ದ. ಯೇಸು ಹತ್ರ ಕರ್ಕೊಂಡು ಬಂದ್ರು. ಅವ್ರ ತಂದೆ ಹೇಳಿದ್ರು, ಇವನಿಗೆ ನಿಮ್ಮ ಶಿಷ್ಯಂದ್ರು ಪ್ರೇಯರ್ ಮಾಡಿದ್ರು, ಎಲ್ಲ ಕಡೆ ಔಷಧಿ ತಗೊಂಡ್ವಿ, ವಾಸಿ ಆಗ್ತಿಲ್ಲ. ಯಾಕೆ? ಯೇಸು ಹೇಳಿದ್ರು, ಅಲ್ಪ ವಿಶ್ವಾಸಿಗಳೇ. ನೋಡಿದ್ರು, ನೋಡಿ ಈ ರೋಗಕ್ಕೆ ಕಾರಣ ಏನು ಅಂತ ಗೊತ್ತಾಯ್ತು. ಆ ಬಾಲಕನಲ್ಲಿ ಅಡಗಿದ್ದ ದೆವ್ವ, ರೋಗದ ದೆವ್ವ, ತಲೆನೋವಿನ ದೆವ್ವ, ಇಚ್ಚಿಂಗ್ ದೆವ್ವ. ಯೇಸು ಅಂದ್ರು, ಸೈತಾನನೇ ತೊಲಗಿಲ್ಲಿಂದ. ಅವನು ಬಿದ್ದು ಒದ್ದಾಡಿ ಬಿಟ್ಟೋಗ್ಬಿಡ್ತು. ಆಮೇಲೆ ಅವನು ಎದ್ದ. ಅವನಿಗೆ ಅಲ್ಲಿವರೆಗೂ ಮಾತು ಬರ್ತಿರ್ಲಿಲ್ಲ, ಮಾತಾಡ್ದ. ಕಿವಿ ಕೇಳಿಸ್ತಿರ್ಲಿಲ್ಲ, ಕಿವಿ ಕೇಳಿಸ್ತು. ಯಾವಾಗ್ಲೂ ನಮಗೂ ಅಷ್ಟೇ, ಸ್ಕ್ಯಾನಿಂಗ್ ನಲ್ಲಿ ಎಕೋಸ್, ಅಲ್ಟ್ರಾ ಸ್ಕ್ಯಾನಿಂಗು ಯಾವ್ದ್ರಲ್ಲೂ ಸಿಗಲ್ಲ. ಕೆಲವು ಸಲ ಪ್ರಾರ್ಥನೆಯಲ್ಲಿ ಮಾತ್ರ ಬಿಡುಗಡೆ ಇದೆ. ಬೈಬಲ್ ಹೇಳುತ್ತೆ, ಯೇಸು ಬಿಡುಗಡೆ ಕೊಟ್ಟರೆ ನಿನಗೆ ಬಿಡುಗಡೆ ಇದೆ. ನಾವು ಪ್ರೇಯರ್ ಮಾಡೋಣ. ಯೇಸು ನಿಮ್ಮ ನಾಮದಲ್ಲಿ ನಮ್ಮನ್ನೇ ನಮಗೆ ಗೊತ್ತಿಲ್ಲದೆ ನಮ್ಮೊಳಗೆ ಸೇರಿಕೊಂಡು ಅವತ್ತು ಕುಳಿತಿರುವ ಎಲ್ಲ ರೋಗಾತ್ಮಗಳು, ಎಲ್ಲ ಪೀಡಾತ್ಮಗಳು, ಅಸೂಯ ಆತ್ಮಗಳು, ದೆವ್ವ ಪೀಡೆಗಳು ಯೇಸು ನಾಮದಲ್ಲಿ ಬಿಟ್ಟು ಹೋಗಲಿ. ಯೇಸುವಿನ ಶಿಲ್ಬೆ ಮರಣದ ಶಕ್ತಿಯಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಆಮೇಲೆ ಬಿಟ್ಟೋಯ್ತು, ಹೋಯ್ತು, ಹೆದರ್ಬೇಡಿ. ನನಗೆ ಒಬ್ಬ ನನ್ನ ಸ್ನೇಹಿತ ಚರ್ಚ್ಗೆ ಬರ್ತಿರ್ಲಿಲ್ಲ ಅವನು. ಅವನು ಹೆಂಗೆಂಗೋ ಮಾಡಿ ಫೋಟೋ ಕರ್ಕೊಂಡೋದೆ. ಫೋಟೋದಲ್ಲಿ ಹೋದ್ಮೇಲೆ ತುಂಬಾ ವಿಶ್ವಾಸ ಬಂತು. ಅವತ್ತಿಂದ ಬೈಬಲ್ ಇಟ್ಕೊಂಡು ಓಡಾಡ್ತಿದ್ದ. ನಮ್ಮ ಎಲ್ಲ ಪ್ರಾರ್ಥನೆ ಕೂಟ ಇದ್ರು, ಅಲ್ಲಿಗೆಲ್ಲ ಬರ್ತಿದ್ರು. ಕೊನೆ ಕೊನೆಗೆ ಏನಾಯ್ತು, ಕಾಣ್ತಾ ಇಲ್ಲ. ಮತ್ತೆ ಮತ್ತೆ ಬಿಟ್ಟೋದ್ನೇನೋ ಅನ್ಕೊಂಡು ನಾನು ಸುಮ್ಮನೆ ಅದೇ. ಒಂದು ವರ್ಷ ಎರಡು ವರ್ಷ ಆದ್ಮೇಲೆ ಸಿಕ್ಕ ಸಿಕ್ಕೆಲ್ಲ ನಾನೀಗ ಕ್ಯಾಥಲಿಕ್ ಬಿಟ್ಬಿಟ್ಟೆ.
ಬೇರೆ ಒಂದು ಸಭೆ ನಾನೇ ಮಾಡ್ಕೊಂಡಿದ್ದೀನಿ. ಅದು ಯಾಕೆ, ಏನ್ ಕಾರಣ? ನಾನ್ ತಾನೇ ನಿನಗೆ ಕರ್ಕೊಂಡೋಗಿದ್ದು, ಏನಿದ್ರು ನನಗೆ ಕೇಳ್ಬೇಕಲ್ಲ ನೀನು. ಇಲ್ಲ, ಕೆಲವೊಂದು ಮೂಢನಂಬಿಕೆ ಇದೆ. ಯಾರು ಹೇಳಿದ್ದು? ಇಂದು ಇಲ್ಲೊಬ್ಬ ಹುಡುಗ ಇದ್ದಾನೆ, ಅವನು ಕನ್ವರ್ಟೆಡ್ ಹಿಂದೂ, ಕನ್ವರ್ಟೆಡ್ ಕ್ರಿಶ್ಚಿಯನ್ ಅವನು. ಅವನು ನನಗೆ ಕೆಲವು ವಾಕ್ಯ ಹೇಳಿ ತೋರಿಸ್ದ. ಕುರುಡನು ಕುರುಡನಿಗೆ ಮಾರ್ಗ ಮಾರ್ಗ ತೋರಿಸ್ದಂಗೆ ಅವನು ಹೇಳಿದ್ನಂತೆ, ಇವನು ಕೇಳಿದ್ನಂತೆ. ನಾನು ಏನ್ ಹೇಳ್ದ? ಅದಕ್ಕೆ ಅವನಂದ, ಮೊಟ್ಟೆ ಸಿಪ್ಪೆಯನ್ನ ಯಾರಾದ್ರೂ ಆರಾಧನೆ ಮಾಡ್ತಾರ? ಅದೇ ಮೊಟ್ಟೆ ಸಿಪ್ಪೆ ಅಂದ್ರೆ ಏನು? ಯಾವ್ದು ಮೊಟ್ಟೆ ಸಿಪ್ಪೆನ ಹೇಳ್ತಿದ್ಯಾ? ಮೊಟ್ಟೆ ಒಳಗೆ ಮರಿ ಇರೋ ತನಕ ಮೊಟ್ಟೆಗೆ ಬೆಲೆ. ಮೊಟ್ಟೆ ಒಳೆದು ಈ ಕಡೆ ಬಂದ ಮೇಲೆ, ಮರಿ ಬಂದ ಮೇಲೆ ಮೊಟ್ಟೆದು ಸಿಪ್ಪೆ, ಅದಕ್ಕೆ ಯಾರಾದರೂ ಗೌರವಿಸ್ತಾರ? ಕಸಕ್ಕಾಕ್ತಾರೆ. ನೀವು ಮೇರಿ ಮಾತೆಯನ್ನ, ಯೇಸು ಅವರ ಹೊಟ್ಟೆಯಿಂದ ಬಂದ್ರು, ಲೋಕಕ್ಕೆ ಕೊಟ್ಟರು, ಯೇಸು ರಕ್ಷಕರಾದ್ರು, ಏಕೈಕ ದೈವವಾದ್ರು. ಈಗ ಮೇರಿ ಮಾತೆಯ ಅಗತ್ಯ ಏನಿದೆ? ಮೇರಿ ಮಾತೆ ಯಾಕೆ ಗೌರವಿಸ್ಬೇಕು? ಮೊಟ್ಟೆ ಸಿಪ್ಪೆ. ನಾನು ಕೇಳಿದೆ, ನಿಮ್ಮಮ್ಮ ನಿನ್ನ ಮೊಟ್ಟೆ ಸಿಪ್ಪೆ ಎಲ್ಲಿದ್ದಾಳೆ? ಬಿಸಾಕ್ಬಿಟ್ಟಿಯಾ? ಬೈಬಲ್ ಹೇಳುತ್ತೆ, ವಿಮೋಚನೆ ಕಾಂಡ ಇಪ್ಪತ್ತನೇ ಅಧ್ಯಾಯ ಹನ್ನೆರಡನೇ ವಾಕ್ಯ, ದೇವರು ನಿನಗೆ ಕೊಟ್ಟ ತಂದೆ ತಾಯಿಯನ್ನು ಗೌರವಿಸು. ದೇವರು ನಿನಗೆ ಕೊಟ್ಟ ತಂದೆ ತಾಯಿಯನ್ನು ಗೌರವಿಸು, ಆಗ ದೀರ್ಘಕಾಲ ಬದುಕ್ತೀಯ. ಅದು ನನ್ನ ತಾಯಿಯನ್ನು ನಾನು ತುಂಬಾ ಗೌರವಿಸ್ತೀನಿ. ಹಾಗಾದ್ರೆ ಮೇರಿ ಮತ್ತೆ ಬೈಬಲ್ ಹೇಳುತ್ತೆ, ಯೋಹಾನ್ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತ ಆರರಲ್ಲಿ ಹೇಳುತ್ತೆ, ಯೇಸು ಶಿಲುಬೆಯಿಂದ ಶಿಷ್ಯಂದಿರನ್ನು ನೋಡಿ, ಅಂದ್ರೆ ಕ್ರೈಸ್ತರನ್ನು ನೋಡಿ, ಈ ದಿನದಿಂದ ನನ್ನ ತಾಯಿ ನಿಮಗೆ ತಾಯಿ. ತಾಯಿ ಅನಾಥ ಸ್ಥಿತಿಯಲ್ಲಿ ನಿಂತಿದ್ದಾಗ ಆ ತಾಯಿಯನ್ನ ಶಿಷ್ಯಂದ್ರಿಗೆ ಕೊಟ್ಟರು. ಶಿಷ್ಯಂದ್ರಿಗೆ ಹೇಳಿದ್ರು, ಇಂದಿನಿಂದ ನನ್ನ ತಾಯಿ ನಿಮ್ಮ ತಾಯಿ. ಯೇಸು ಜಗತ್ತಿಗೆ ಕೊಟ್ಟ ತಾಯಿ, ಒಂದು ನಿಮಗೆ ಜನ್ಮ ಕೊಟ್ಟ ತಾಯಿ, ಎರಡನೇದು ಯೇಸು ಶಿಲುಬೆಯಿಂದ ತನ್ನ ತಾಯಿಯನ್ನೇ ಕೊಟ್ಟರು. ದೇವರ ವಾಕ್ಯ ಕೊಟ್ಟರು. ದೇವರ ವಾಕ್ಯದಲ್ಲಿ ಇದೆ, ಯಾವನೋ ಒಬ್ಬ ಮೂರ್ಖ ಹೇಳ್ದಂತೆ ನೀನ್ ನಂಬೋದಿಲ್ಲ. ಈಗ ಯೇಸು ನನಗೆ ಕೊಟ್ಟ ತಾಯಿಯನ್ನ ಬೈಬಲ್ ಹೇಳುತ್ತೆ, ಯೋಹಾನ್ ಸುವಾರ್ತೆ ಹತ್ತೊಂಬತ್ತರಲ್ಲಿ, ಆ ದಿನದಿಂದ ಶಿಷ್ಯಂದಿರು ಅವರ ಮನೆಯಲ್ಲಿಟ್ಟು, ಮನೆ ಮೀನ್ಸ್ ಅವತ್ತು ಸಭೆ ನಡೀತಿದ್ದಿದ್ದು ಮನೆಯಲ್ಲಿ, ಮನೆಯಲ್ಲಿಟ್ಟು ಗೌರವಿಸಿದರು. ಬೈಬಲ್ ಹೇಳುತ್ತೆ ಲೂಕ ಒಂದು ನಲವತ್ತೆಂಟು, ಧನ್ಯಳೆಂದು ಹೊಗಳುವರು ನನ್ನನ್ನು ಇಂದಿನಿಂದ ಸರ್ವ ಜನಾಂಗಗಳು. ದೇವರ ವಾಕ್ಯ.
Brother, it is word of God. Word of ಕೆಲವರಿಗೆ, ಕೆಲವು ಸಭೆಯವರಿಗೆ, ಕೆಲವು ನಮ್ಮ ಕಥೋಲಿಕರಿಗೆ ದೇವರ ವಾಕ್ಯದಲ್ಲಿ ಇದೆಯಾ? ದೇವರ ವಾಕ್ಯದಲ್ಲಿದೆ. ಲೂಕ ಒಂದು ನಲವತ್ತ ಎಂಟು, ಧನ್ಯಳೆಂದು ಹೊಗಳುವರು ಇಂದಿನಿಂದ ಸರ್ವ ಜನಾಂಗಗಳು ಕೊನೆಯವರೆಗೂ. ಮೇರಿ ಮಾತೆ ಇದೊಂದು ಕುಟುಂಬ. ಯೇಸುಸ್ವಾಮಿ, ಪೇತ್ರ ನೀನು ಬಂಡೆ, ಈ ಬಂಡೆ ಮೇಲೆ ನನ್ನ ಧರ್ಮ ಸಭೆಯನ್ನು ಕಟ್ಟುತ್ತೇನೆ. ಅದಕ್ಕೆ ಕ್ಯಾಥಲಿಕ್, ಕ್ಯಾಥಲಿಕ್ ಅಂದ್ರೆ ಸರ್ವರಿಗಾಗಿ, ಯಾವುದೋ ಒಂದು ವ್ಯಕ್ತಿಗಾಗಿ ಅಥವಾ ಒಂದು ಶ್ರೇಷ್ಠ ವ್ಯಕ್ತಿಗಾಗಿ ಅಲ್ಲ, ಇದು ಸರ್ವ ಜನರಿಗೆ. ಯೇಸು ಒಂದು ವೇದಿಕೆಯನ್ನು ಮಾಡಿಕೊಟ್ರು. ಯೇಸು ಜಾತಿಯನ್ನು ಸ್ಥಾಪನೆ ಮಾಡಲಿಲ್ಲ, ಯೇಸು ಪಂಗಡಗಳನ್ನು ಸ್ಥಾಪನೆ ಮಾಡಲಿಲ್ಲ. ಒಂದು ಸಭೆ, ಪ್ರೀತಿಸುವವರ ಸಭೆ, ಸಹಾಯ ಮಾಡುವವರ ಸಭೆ, ಕರುಣಿಸುವ ಸಭೆಯನ್ನ ಸ್ಥಾಪನೆ ಮಾಡಿದ್ರು. ಅದಕ್ಕೆ ಮೊದಲನೆಯ ಬಂಡೆ ಪೇತ್ರ. ಪೇತ್ರ ನೀನು ಬಂಡೆ, ಈ ಬಂಡೆಯ ಮೇಲೆ ನನ್ನ ಸಭೆಯನ್ನ ಕಟ್ತೇನೆ. ಅದನ್ನ ಎಲ್ಲಾ ಸಭೆಯವರು ಸ್ವೀಕಾರ ಮಾಡ್ತೀರ. ಆದರೆ ಯೇಸು ಕೊಟ್ಟ ತಾಯಿಯನ್ನ ಯಾಕೆ ಸ್ವೀಕಾರ ಮಾಡಲ್ಲ? ನಾನು ಕೊಲಂಬೋದಲ್ಲಿ ಒಬ್ಬರ ಮನೆಗೆ ಹೋಗಿದ್ದೆ. ಅವ್ರ ತಂದೆ ತುಂಬಾ ಕ್ಯಾಥಲಿಕ್ ಫೈತ್, ಅವ್ರ ತಾಯಿನೂ ಕ್ಯಾಥಲಿಕ್ಕೆ, ಇವನು ಕ್ಯಾಥಲಿಕ್ಕೆ. ಅವ್ರ ಮನೆಯಲ್ಲೇ ಪ್ರೇಯರ್ ಮಾಡ್ತಾ ಇದ್ವಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾವು ಅವ್ರ ಮನೆಗೆ ಹೋದಾಗ ದೊಡ್ಡ ಮೇರಿ ಮಾತೆಯ ಒಂದು ಸ್ವರೂಪ ಇಟ್ಕೊಂಡಿದ್ರು. ಆ ಕಡೆ ಒಂದು ದೊಡ್ಡ ಯೇಸು ಸ್ವಾಮಿಯ ಸ್ವರೂಪ. ನಾನು ಅಲ್ಲಿ ನಿಂತ್ಕೊಂಡು ಪ್ರಸಂಗ ಮಾಡಿದ್ದೇನೆ. ಮಾಡಿ ತುಂಬಾ ಜನ ಇದ್ರು ಅವಾಗ. ಅಪ್ಪ ಅಮ್ಮನ ಮಾತು ನಂಬಲ್ಲ. ಯಾರೋ ಮೂರನೇವನು ಬಂದು ಏನೋ ಹೇಳ್ಬಿಟ್ಟ, ಚೆನ್ನೈಯಿಂದ ಹೋದವನು ಏನೋ ಹೇಳ್ಬಿಟ್ಟ. ನಾನು ನೆಕ್ಸ್ಟ್ ಟೈಮ್ ಹೋಗ್ತೀನಿ, ಅಲ್ಲಿ ಮೇರಿ ಮಾತೆ ಇಲ್ಲ. ಆ ಜಾಗದಲ್ಲಿ ಒಂದು ದೊಡ್ಡ ಟಿವಿ. ನಾ ಕೇಳಿದೆ, ಏನಾಯ್ತು ಇಲ್ಲಿ, ಏನೋ ವ್ಯತ್ಯಾಸ ಇದೆಯಲ್ಲ? ಇಲ್ಲ ಬ್ರದರ್, ವಿಗ್ರಹ ಆರಾಧನೆ ಮಾಡಲ್ಲ, ಅದು ಮೇರಿ ಮಾತೆಯನ್ನೆಲ್ಲ ನಾವು ಇಟ್ಕೊಳ್ಳಲ್ಲ. ಕೇಳಿ ಯಾರು ಹೇಳಿದ್ದು? ಯಾರು ಹೇಳಿದ್ರು ವಿಗ್ರಹ ಆರಾಧನೆ? ವಿಗ್ರಹ ಬೇರೆ, ಪ್ರಾಣಿ ಪಕ್ಷಿಗಳು ಮನುಷ್ಯರು ಯಾರು ಅವ್ರನ್ನೆಲ್ಲ ಮಾಡ್ಕೊಂಡ್ರೆ ಅದು ವಿಗ್ರಹ. ಇದು ಯೇಸುವಿಗಾಗಿ ಬದುಕಿದವರು, ಸಾಕ್ಷಿಯಾದವರು, ರಕ್ತ ಸಾಕ್ಷಿಯಾದವರು, ಅವರ ರೂಪ ಸ್ವರೂಪಗಳಿದು, ವಿಗ್ರಹ ಅಲ್ಲ. ಯಾವುದೇ ದೇವಾಲಯದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಆರಾಧನೆ ಮಾಡ್ತಾ ಇಲ್ಲ, ಯಾವುದೇ ವ್ಯಕ್ತಿಗಳಿಗೂ ಆರಾಧನೆ ಮಾಡ್ತಾ ಇಲ್ಲ, ಮೇರಿ ಮಾತೆಗೂ ಆರಾಧನೆ ಮಾಡ್ತಾ ಇಲ್ಲ. ಪ್ರತಿಯೊಂದು ಚರ್ಚಲ್ಲೂ ಪರಮ ಪ್ರಸಾದಕ್ಕೆ, ಯೇಸುವಿನ ಶರೀರಕ್ಕೆ ಆರಾಧನೆ ನಡೀತಾ ಇದೆ. ಯಾಕೆ ಹಿಂಗ್ ಮಾಡಿದ್ರಿ? ಇಲ್ಲ, ಅವ್ರು ಹೇಳಿದ್ರು, ನಿಮ್ ತಂದೆ ಏನು ಹೇಳಿದ್ರು, ನಿಮ್ ತಂದೆ ಜಗಳನೇ ಆಡಿದ್ರು. ನಾನು ಅವನ ಮಾತು ಕೇಳಿದೆ. ಅವನು ಯಾರು? ಅವನೊಬ್ಬ ಕನ್ವರ್ಟೆಡ್ ಕ್ರಿಶ್ಚಿಯನ್. ಕುರುಡ, ಕುರುಡನಿಗೆ ಮಾರ್ಗ ತೋರಿದಂತೆ.
ಸರಿ, ನಾನು ಅಟ್ಟದ ಮೇಲೆ ಹೋಗೋಣ ಕೂತ್ಕೊಳ್ಳೋಕೆ ರೂಮ್ ಮಾಡಿದ್ರು, ಅಟ್ಟಕ್ಕೆ ಹತ್ತುತ್ತಾ ಇದ್ದೀನಿ ಫಸ್ಟ್ ಫ್ಲೋರ್ಗೆ. ಅಲ್ಲೊಂದು ಸಣ್ಣ ಗೋಡನ್ ಇದೆ. ಆ ಗೋಡನ ನೋಡ್ತೀನಿ, ಆ ದೊಡ್ಡ ಸ್ವರೂಪ ಮೇರಿ ಮಾತೆಯ ಸ್ವರೂಪ. ಆ ಮೇರಿ ಮಾತೆ ಸ್ವರೂಪದಲ್ಲಿ ಈ ವ್ಯಕ್ತಿಯ ತಂದೆ ತಾಯಿ ಸಾವಿರಾರು ಭಕ್ತಾದಿಗಳು ಮೇರಿ ಮಾತೆಯನ್ನ ನೋಡ್ತಾ ಇದ್ರು. ಸ್ವರೂಪಗಳಿರುವುದು ಕಲಿಯೋದಿಕ್ಕೆ. ನೋಡಿ ಕಲಿ, ಕೇಳಿ ಕಲಿ, ಓದಿ ಕಲಿ, ಓದಿ ಕಲಿ, ನೋಡಿ ಕಲಿ ಎಂದು ನೋಡಿ ಕಲಿತಾ ಇದ್ರು. ಈಗ ನನ್ನ ತಂದೆ ಇಲ್ಲಿ ಬಿಸಾಕಿದ್ದಾರೆ. ಅಲ್ಲಿ ಏನಾಗಿದೆ, ಹೊಟ್ಟೆಯ ಭಾಗದಲ್ಲಿ ಒಡೆದೋಗಿದೆ. ಒಡೆದೋಗಿ ಅಲ್ಲೊಂದು ಕಬ್ಬಣ ಚುಚ್ಕೊಂಡಿದೆ, ಬಿಸಾಕಿದ್ದಾರೆ. ನಾನು ತುಂಬಾ ಪ್ರೇಯರ್ ಮಾಡಿದೆ. ಪ್ರೇಯರ್ ಮಾಡಿ ಬೆಳಗ್ಗೆ ಇರ್ತೀನಿ, ಅವರು ಅವ್ರ ಹೆಂಡತಿ ಬಂದು ಹೇಳಿದ್ರು, ಬ್ರದರ್ ನನಗೆ ಆರು ತಿಂಗಳಾಯ್ತು, ಹೊಟ್ಟೆ ಸ್ಕ್ಯಾನಿಂಗ್ ಎಲ್ಲ ತೆಗೆಸಿದೆ, ಏನ್ ಮಾಡಿದ್ರು ಹೋಗ್ತಾ ಇಲ್ಲ, ಹೊಟ್ಟೆಯಲ್ಲಿ ಮೊಳೆ ಚುಚ್ಚಿದಂಗೆ, ಏನೋ ಚುಚ್ಚಿದಂಗೆ ಹೊಟ್ಟೆ ಒಳಗೆ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಎಲ್ಲ ಸ್ಕ್ಯಾನಿಂಗ್ ಆಯ್ತು, ನಂಗೆ ಬೇಕಾದಷ್ಟಿದೆ, ದೇವ್ರು ಕೊಟ್ಟಿದ್ದಾರೆ, ಎಲ್ಲ ಕಡೆ ಸ್ಕ್ಯಾನಿಂಗ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಗೊತ್ತಾಗ್ತಾ ಇಲ್ಲ. ಬಟ್ ಹೊಟ್ಟೆಯ ಈ ಜಾಗದಲ್ಲಿ ಒಂದೇನೋ ಮೊಳೆ ಹೊಡ್ಕೊಂಡು ಹೋದಂಗೆ ಅನ್ನಿಸ್ತಾ ಇದೆ. ನಾನು ಕೇಳಿದೆ, ಎಷ್ಟು ತಿಂಗಳಾಯ್ತು? ಆರು ತಿಂಗಳಾಯ್ತು. ಮೇರಿ ಮಾತೆಯ ಸ್ವರೂಪ ತೆಗೆದು ಬಿಸಾಕಿ ಎಷ್ಟು ತಿಂಗಳಾಯ್ತು? ಆರು ತಿಂಗಳಾಯ್ತು. ನಿಮಗೆ ಎಲ್ಲಿ ಗಾಯ, ಎಲ್ಲಿ ನೋವು? ಇಲ್ಲಿ ಹೋಗಿ ನೋಡಿ, ಮೇರಿ ಮಾತೆಯ ಆ ಸ್ವರೂಪದಲ್ಲಿ ನಿಮಗೆ ಎಲ್ಲಿ ನೋವ್ತಿದೆಯೋ ಅದೇ ಜಾಗದಲ್ಲಿ ಕಂಬಿ ಚುಚ್ಚಿದೆಯಾ ನೋಡಿ. ಹೋಗಿ ನೋಡಿದ್ರೆ ಹೌದು ಬ್ರದರ್, ಅದರಲ್ಲಿ ಸಾವಿರಾರು ಜನರ ಫೇತ್ ಇತ್ತು, ಪಾಸಿಟಿವ್ ಎನರ್ಜಿ ಇತ್ತು. ಮೇರಿ ಮಾತೆ ಏನ್ ಹೇಳಿದ್ರು? ನಾನು ದೇವರು ಅಂತ ಎಲ್ಲೂ ಹೇಳಿಲ್ಲ, ನನ್ನ ಮಗನು ಹೇಳಿದಂತೆ ಕೇಳಿ. ಕೆನಾದಲ್ಲಿ ದ್ರಾಕ್ಷರಸ ಕಮ್ಮಿ ಆದಾಗ ಮೇರಿ ಮಾತೆ ಓಡೋಗಿ ಮಗನ ಹತ್ರ ಪ್ರಾರ್ಥಿಸಿದ್ಲು. ನಾನು ಧ್ಯಾನ, ನಾನು ದ್ರಾಕ್ಷರಸ ಮಾಡ್ಕೊಡ್ತೀನಿ ಅಂತ ಹೇಳಲಿಲ್ಲ. ಹೋಗಿ ಹೇಳಿದ್ರು, ಮಗನೇ ಕಂದ, ಮಗ ಇಲ್ಲಿ ದ್ರಾಕ್ಷರಸ ಮುಗ್ದಿದೆ, ನೀನಿರುವ ಮನೆಯಲ್ಲಿ ನಾನಿರುವ ಮನೆಯಲ್ಲಿ ಕೊರತೆಗಳಿರಬಾರ್ದು ಕಂದ, do something, ಏನಾದ್ರೂ ಮಾಡು. ಅಲ್ಲಿದ್ದ ಕೆಲಸಗಾರನ್ನ ಕರೆದು ಹೇಳಿದ್ರು, ನನ್ನ ಮಗ ಹೇಳಿದಂತೆ ಕೇಳಿ, ನನ್ನ ಮಗ ಹೇಳಿದಂತೆ ಕೇಳಿ, ಸುವಾರ್ತೆ, ನನ್ನ ಮಗ ಹೇಳಿದಂತೆ ಕೇಳಿ. ಮೇರಿ ಮತ್ತೆ ಪ್ರೈಸ್ ಲಾರ್ಡ್, ಹಲ್ಲೆಲೂಯಾ. ಯೇಸು ಹೇಳಿದ ಬಾನಿಗೆ ನೀರು ತುಂಬು ಅಂದ್ರು, ನೀರು ತುಂಬಿಸಿದ್ರು, ಅಷ್ಟೇ ಸಾಕು. ಅವ್ರು ಕಮೆಂಟ್ ಮಾಡೋದು ಬೇಕಾಗಿಲ್ಲ. ಆ ನೀರೇನಾಯ್ತು? ಒಳ್ಳೆಯ ದ್ರಾಕ್ಷರಸವಾಯ್ತು, ಒಳ್ಳೇದು, ಮತ್ತಿನಿಂದ ಕೂಡಿರ್ಲಿಲ್ಲ, ಸುಗಂಧ ಒಂಥರ ಪರಿಮಳದಿಂದ ತುಂಬಿತ್ತು. ಅಂತ ಮೇರಿ ಮಾತೆಯ ಸ್ವರೂಪ ನಾವು ಹೇಳ್ತೀನಿ ಕೇಳಿ. ಕೊಲೊಸ್ಸೆ ಒಂದು ಹದಿನೈದು ಹೇಳುತ್ತೆ, ಕಣ್ಣಿಗೆ ಕಾಣದ ದೇವರ ಪ್ರತಿರೂಪವೇ ಯೇಸು ಸ್ವಾಮಿ. ಹಳೆ ಒಡಂಬಡಿಕೆಯಲ್ಲಿ ದೇವರನ್ನು ಯಾರೂ ನೋಡಿಲ್ಲ. ಬೆಂಕಿಯ ರೂಪದಲ್ಲಿ, ಮೇಘಗಳ ರೂಪದಲ್ಲಿ ದೇವರು ಕಾಣಿಸ್ಕೊಳ್ತಾ ಇದ್ರು. ಹೊಸ ಒಡಂಬಡಿಕೆಯಲ್ಲಿ ಒಂದು ಯೋಹಾನ ಒಂದನೇ ಅಧ್ಯಾಯ ಒಂದು ಎರಡು, ನಾವು ಆದಿಯಲ್ಲಿ ಕಂಡ ದೇವರನ್ನ, ಆ ವಾಕ್ಯವಾದ ದೇವರನ್ನ ಮುಟ್ಟಿದ್ದೇವೆ, ನೋಡಿದ್ದೇವೆ, ಅನುಭವಿಸಿದ್ದೇವೆ. ದೇವರನ್ನ ಹೊಸ ಒಡಂಬಡಿಕೆಯಲ್ಲಿ ನೋಡಿದ್ದೇವೆ. ಯೇಸು ಹೀಗೆ ಇದ್ರು ಅಂತ ನೋಡಿದ್ದೇವೆ. ಇವಾಗ ಎಷ್ಟು ಹೇಳ್ತಾರೆ, ಸಿನಿಮಾದಲ್ಲಿ ಆಕ್ಟ್ ಮಾಡಿದವರೆಲ್ಲ ದೇವರ. ಸಿನಿಮಾದಲ್ಲಿ ಆ ಹೋಲಿಕೆಗೆ ಆ ಹೋಲಿಕೆಗೆ ತಕ್ಕಂತೆ ಒಬ್ಬನಿಗೆ ಪಾತ್ರ ಕೊಡ್ತಾರೆ. ಆ ನಾವು ಆ ವ್ಯಕ್ತಿಗಲ್ಲ, ನಾವು ಆ ಸ್ವರೂಪದಲ್ಲಿ ಯೇಸುವನ್ನ ನೋಡ್ತೀವಿ. ನಾವು ಸ್ವರೂಪಗಳು ಬೇರೆ, ವಿಗ್ರಹಗಳು ಬೇರೆ. ದೇವರಿಂದ ನಮ್ಮನ್ನು ವಿಭಜಿಸುವ, ದೇವರ ಪ್ರೀತಿಯಿಂದ ನಮ್ಮನ್ನು ವಿಭಜಿಸುವ ಅಹಂಕಾರ, ಅಸೂಯೆ, ಸ್ವಾರ್ಥ, ದ್ವೇಷ, ಮೋಹ, ಕಾಮ, ಕುಡುಕುತನ, ಇದೆಲ್ಲ ವಿಗ್ರಹಗಳು. ಬೈಬಲ್ ಇಟ್ಕೊಂಡ ತಕ್ಷಣ, ದೇವ್ರ ವಾಕ್ಯನ ಕಲ್ತ ತಕ್ಷಣ ಅಲ್ಲ. ದೇವರ ವಾಕ್ಯನೂ ಸುಮ್ಮನೆಗೆ ಬರ್ದಿರೋದೆ. ಯಾವ ರೀತಿ ಅದು ದೇವರ ವಾಕ್ಯ ಅಂತ ನಂಬ್ತೀವೋ, ದೇವರ ವಾಕ್ಯದಲ್ಲಿ ಯೇಸು ಸ್ವಾಮಿ ಮೇರಿ ಮಾತೆಯನ್ನ ನಮಗೆ ತಾಯಿಯಾಗಿ ಕೊಟ್ಟರು. ಆ ಮಾತೆಯನ್ನ ದೇವ ನಾವು ನೋಡ್ತೀವಿ ಲೂಕನ ಸುವಾರ್ತೆಯಲ್ಲಿ ಒಂದನೇ ಅಧ್ಯಾಯದಲ್ಲಿ ಗಾಬ್ರಿಯೇಲ್ ದೇವದೂತರು ಬಂದು ಹೇಳಿದ್ರು, ನಮೋ ಮರಿಯೇ ವರಪ್ರಸಾದ ಪೂರ್ಣಿಯೇ, ನಮೋ ಮರಿಯೇ ಕೃಪೆಯಿಂದ ತುಂಬಿದವಳೆ. ಇದು ಹೇಳಿದ್ದು ಮನುಷ್ಯರಲ್ಲ, ಸ್ವರ್ಗದಿಂದ ಬಂದ ದೂತರು ಹೇಳಿದ್ರು. ಗಬ್ರಿಯೇಲ್ ಹೇಳ್ದ, ನಮೋ ಮರಿಯೇ ಕೃಪೆಯಿಂದ ತುಂಬಿದವಳೆ, ನಿನಗೆ ಧನ್ಯ, ದೇವರು ನಿನ್ನೊಡನೆ ಇದ್ದಾರೆ, ದೇವರು ನಿನ್ನೊಡನೆ ಇದ್ದಾರೆ ಅಂತ ಪವಿತ್ರನಿ, ಕೃಪೆಯಿಂದ ತುಂಬಿದವಳು ಮೇರಿ ಮಾತೆ. ಆ ಮಾತೆ ಇವತ್ತು ಬೇಡದಿದ್ರೆ ಬಿಟ್ಟಾಕ್ರಿ, ಆದ್ರೆ ಇನ್ನೊಬ್ಬರ ಫೇತನ್ನ ಹಾಳು ಮಾಡಬೇಡಿ, ಇನ್ನೊಬ್ಬರ ಕುಟುಂಬವನ್ನು ಒಡೆದಾಕ್ಬೇಡಿ. ಮೇನಾಗಿ ಮೇರಿ ಮಾತೆಯನ್ನು ನಿಂದಿಸುವವರ ಕುಟುಂಬ ಒಡೆದೋಗಿರುತ್ತೆ. ಅಥವಾ ಅವ್ರು ಇನ್ನೊಂದು ಮನೆಗೆ ಹೋದ್ರೆ ಆ ಕುಟುಂಬವನ್ನು ಒಡೆಯಕ್ಕೆ ಹೋಗ್ತಾರೆ. ತಂದೆ ತಾಯಿ ಮಾತು, ಧರ್ಮ ಸಮಯ ಮಾತು ಅವ್ರಿಗೆ ಬೇಕಾಗಿಲ್ಲ. ಯಾವನೋ ಒಬ್ಬ ಮೂರ್ಖ ಅವನು ಹೇಳಿದ್ದನ್ನ ಕೇಳ್ತೀವಿ ನಾವು. ಮೇರಿ ಮಾತೆ ಪವಿತ್ರಾತ್ಮರಿಂದ ಗರ್ಭಧರಿಸಿದ ನಂತರ ಎಲಿಜಬೆತ್ತಮ್ಮನ ಸೇವೆಗೆ ಹೋದ್ಲು. ಎಲಿಜಬೆತ್ತಮ್ಮ ಸ್ನಾನಿಕ ಯೋಹಾನನ ಗರ್ಭದಲ್ಲಿ ಇಟ್ಕೊಂಡಿದ್ಲು. ಹೋಗಿ ಅವ್ರ ಸೇವೆ ಮಾಡುವಾಗ ಎಲಿಜಬೆತ್ತಮ್ಮ ಈ ಮೇರಿ ಮಾತೆಯನ್ನ ಅಪ್ಪಿಕೊಂಡ್ರು. ಗರ್ಭದಲ್ಲಿದ್ದ ಕೂಸು ಪವಿತ್ರಾತ್ಮ ಭರಿತವಾಗಿ ಕುಣಿದಾಡ್ತು, ಬೈಬಲ್ ಹೇಳುತ್ತೆ.
ನಂದಾಗಿ ಏನು ಹೇಳ್ತಿಲ್ಲ, ಬೈಬಲ್ ಹೇಳುತ್ತೆ. ಆಗ ಪವಿತ್ರಾತ್ಮ ಭರಿತಳಾದ ಎಲಿಜಬೆತ್ತಮ್ಮ ಮೇರಿ ಮಾತೆಯನ್ನು ಅಪ್ಕೊಂಡು ಹೇಳಿದ್ರು, ನನ್ನ ಪ್ರಭುವಿನ ತಾಯಿ, ನನ್ನ ದೇವರ ತಾಯಿ ನನ್ನ ಬಳಿಗೆ ಬರಲು ನಾನೆಷ್ಟು ಭಾಗ್ಯವಂತಳು. ಪ್ರಭುವಿನ ತಾಯಿ. ದೇವರ ವಾಕ್ಯ ಇದೆ. Praise the Lord. ನಾವು ಜಪಸರವನ್ನು ಉರುಳಿಸ್ತಾ ಇಲ್ಲ. ಯಾರೋ ಹೇಳಿದ್ರಂತೆ ಜಪಸರ ಉರುಳಿಸ್ತಾ ಕೂತಿರ್ತೀರಾ. ಜಪಸರ ಕಂಪ್ಲೀಟ್ ಆಗಿ ದೇವರ ವಾಕ್ಯ. ಮತ್ತೆ ಆರು ಹತ್ತರಿಂದ ಪರಲೋಕ ಮಂತ್ರ, ಅದಕ್ಕಿಂತ ಮಿಗಿಲಾದ ಪ್ರಾರ್ಥನೆಯೇ ಇಲ್ಲ. ಪರಲೋಕ ಮಂತ್ರ ಐವತ್ತ ಮೂರು ಸಲ ನಾವು ನಮ್ಮ ಮರಿಯೇ ಗಬ್ರಿಯೇಲ್ ದೇವದೂತರು ಎಲಿಜಬೆತ್ ತಮ್ಮ ಹೇಳಿದ ವಾಕ್ಯಗಳನ್ನು ಹೇಳ್ತೀವಿ ನಾವು. ಮಧ್ಯೆ ಮಧ್ಯ ಎಲ್ಲ ರಹಸ್ಯಗಳನ್ನ, ಬೈಬಲ್ನ ರಹಸ್ಯಗಳನ್ನ ಧ್ಯಾನಿಸ್ತೀವಿ ನಾವು. ಕೊನೆಗೆ ಹೇಳ್ತೀವಿ, ಮತ್ತೆ ನಮ್ಮ ಮರಣದ ಸಮಯದವರೆಗೂ ನಮಗಾಗಿ ಪ್ರಾರ್ಥಿಸಿರಿ. ಜಪಸರ ಪ್ರಾರ್ಥನೆ ಒಂದು ಆಯುಧ. ಒಂದು ಕಾಲದಲ್ಲಿ ಕ್ರೈಸ್ತರ ಕುತ್ತಿಗೆಯಲ್ಲಿ ಇರ್ತಿತ್ತು, ಕೈಯಲ್ಲಿ ಇರ್ತಿತ್ತು, ಒಂದು ಆಯುಧ. ಅದಿದ್ದಾಗ ಅವ್ರಿಗೆ ಒಂದು ಧೈರ್ಯ ಬರೋದು. ಇವತ್ತು ಅದನ್ನು ತೆಗೆದು ಕಿತ್ತು ಬಿಸಾಕಿಸ್ತಾ ಇದ್ದಾರೆ. ನಾನು ಅದಕ್ಕೆ ಬರ್ದೆ, ನಾನು ಯಾಕೆ ಕತ್ತೋಲಿಕನಾಗಿದ್ದೇನೆ ಅಂತ ಪುಸ್ತಕ ಬರ್ತೆ. ಲಕ್ಷಾಂತರ ಪುಸ್ತಕಗಳನ್ನ ಫ್ರೀಯಾಗಿ ಕೊಟ್ವಿ ನಾವು. ಅದೀಗ ಪ್ರಿಂಟ್ ಮಾಡೋದಕ್ಕೆ ಕಾಸಿಲ್ಲ ನನ್ನ ಹತ್ರ. ದುಡ್ಡಿದ್ರೆ ಮತ್ತೆ ಕೆಲವು ಒಂದು ಲಕ್ಷ ಪ್ರಿಂಟ್ ಮಾಡಿ ಕೊಡ್ಬೋದು. ನನ್ನ ಹತ್ರ ಕಾಸಿಲ್ಲ. ಕರೆಕ್ಟಾಗಿ ಬರ್ದಿದ್ದೀನಿ, ದೇವರ ವಾಕ್ಯಗಳನ್ನು ಇಟ್ಕೊಂಡೇ ಬರ್ದಿದ್ದೀನಿ. ಯಾರು ಮೇರಿ ಮಾತೆ? ದೇವರಿಂದ ಆರಿಸಲ್ಪಟ್ಟವಳು. ಒಂಬತ್ತು ತಿಂಗಳು ಹತ್ತು ದಿನ ಲೋಕ ರಕ್ಷಕನಿಗೆ ತನ್ನ ಉದರದಲ್ಲಿ ಜಾಗ ಕೊಟ್ಟವಳು. ಪವಿತ್ರಾತ್ಮ ಶಕ್ತಿಯಿಂದ ಗರ್ಭಧರಿಸಿದ ಒಂದೇ ಒಂದು ಸಹೋದರಿ ಸ್ತ್ರೀ ಇದ್ರೆ ಅದು ಮೇರಿ ಮಾತೆ. ಎರಡು ಮೂರು ಕೆಜಿ ಭಾರವಿದ್ದ ಯೇಸುವನ್ನ ಗರ್ಭದಲ್ಲಿ ಹೊತ್ಕೊಂಡು ನಡೆದ ತಾಯಿ ಮೇರಿ ಮಾತೆ. ಹುಟ್ಟಿ ಬಂದ ಮಗುವಿಗೆ ಮೊಲೆ ಹಾಲು ಕುಡಿಸಿ ಅದನ್ನ ಮಡಿಲಲ್ಲಿ ಇಟ್ಕೊಂಡು ಸಾಕಿದ ಭಾಗ್ಯವಂತೆ, ಧನ್ಯಳು ಮೇರಿ ಮಾತೆ. ಸ್ನಾನ, ನನ್ನ ನಿನ್ನ ರಕ್ಷಕ ಯೇಸುವಿಗೆ ಸ್ನಾನ ಮಾಡಿಸಿದವಳು ಮೇರಿ ಮಾತೆ. ತೋಳಲ್ಲಿಟ್ಕೊಂಡು ಲಾಲಿ ಹಾಡಿದ್ದು ಮೇರಿ ಮಾತೆ. ಆ ಮಗುವನ್ನು ಎತ್ಕೊಂಡು ಈಜಿಪ್ಟಿಗೆ ಹೋಗಿದ್ದು ಮೇರಿ ಮಾತೆ. ಆ ಮೇರಿ ಮಾತೆ ಮಡಿಲಲ್ಲಿ ಯೇಸು ಬೆಳೆದರು. ಅದೊಂದು ದೊಡ್ಡ ಜವಾಬ್ದಾರಿಯನ್ನ ದೇವರ ಮೇರಿ ಮಾತೆಗೆ ವಹಿಸಿದ್ರು.
ಆ ಮೇರಿ ಮಾತೆಯನ್ನ ದೂಷಣೆ ಮಾಡೋದನ್ನ ನಿಲ್ಲಿಸ್ರಿ. ಯಾರಾದ್ರೂ ಮೇರಿ ಮಾತೆ ಬಗ್ಗೆ ಹೇಳಿದ್ರೆ ತಕ್ಷಣ ಅವರಿಂದ ದೂರ ಹೋಗಿ. ಮನೆ ಮನೆಗೆ ಬರ್ತಾ ಇದ್ದಾರೆ. ಮನೆ ಮನೆಗೆ ಯಾರೇ ಬಂದರೂ ನಿಮ್ಮ ವಿಚಾರಣೆಯ ಗುರುಗಳಿಗೆ ನೀವು ತಿಳಿಸಲೇಬೇಕು. ಮೇರಿ ಮಾತೆಯ ಅಥವಾ ನಮ್ಮ ಕಥೋಲಿಕರ ಮನೆಯಲ್ಲಿ ಸ್ವರೂಪಗಳನ್ನು ಇಟ್ಟಿರ್ತೀವಿ, ಆರಾಧನೆ ಮಾಡಲ್ಲ. ಧೈರ್ಯವಾಗಿ ಹೇಳಿ, ಇದು ಸ್ವರೂಪಗಳು. ನಮ್ಮ ಮಕ್ಕಳಿಗೆ ಇದೇ ನೋಡಿ ಶಿಲ್ಬೆ, ಇದೇ ಶಿಲ್ಬೆಯಲ್ಲಿ ನಮಗಾಗಿ ಸತ್ತವರು, ಬಲಿಯಾದವರು ಯೇಸು ಹೇಳ್ಕೊಡಿ. ಮತ್ತೆ ಹೇಳ್ತೀನಿ ನಾನು, ನೋಡಿ ಕಲಿ, ಅದನ್ನು ನೋಡಿ ಕಲೀರಿ. ಬೈಬಲ್ ಇರೋ ವಾಕ್ಯ ನೋಡಿ ತಿಳ್ಕೊತೀವಲ್ಲ, ಹಾಗೆ ನೋಡಿ ಕಲಿ, ಓದಿ ಕಲಿ, ಕೇಳಿ ಕಲಿ. ಇದಕ್ಕೆ ನೋಡಿ ಕಲಿಯೋದಕ್ಕೆ ನಾವು ಸ್ವರೂಪಗಳನ್ನ ಮಾಡಿದೀವಿ. ಸಂತ ಸೆಬಾಸ್ಟಿಯನ್ ಅವ್ರಿಗೆ ಈಟಿಯಲ್ಲಿ ಚುಚ್ಚಿದ್ದು ಮಕ್ಕಳು ಕೇಳ್ತಾರೆ, ಯಾಕೆ? ಇವನು ಕ್ರಿಸ್ತನಿಗಾಗಿ ಸಾಕ್ಷಿಯಾದ. ಪೇತ್ರನ ತಲೆ ಕೆಳಗೆ ಮಾಡಿ ಹೊಡೆದಿರ್ತಾರೆ, ಯೇಸುವಿಗೆ ಸಾಕ್ಷಿಯಾದ. ಹಾಗೆ ಯೇಸುವಿನ ಮಹಿಮೆಗಾಗಿ ಉಪಯೋಗಿಸುವ ಸ್ವರೂಪಗಳು ನಿಮ್ಮ ಕೈಯಲ್ಲಿ ಜಪಸನ ಇರಲಿ. ನಿಮ್ಗೆ ಇನ್ನೂ ಏನಾದರೂ ಸಂಶಯ ಇದ್ರೆ ನನ್ನ ಫೋನ್ ನಂಬರ್ಗೆ ಫೋನ್ ಮಾಡಿ. ಯಾರಾದರೂ ನಿಮ್ಮ ಹತ್ರ ಬಂದ್ರೆ ನನಗೆ ಫೋನ್ ಮಾಡಿ ಕೊಡಿ ಅವ್ರ ಹತ್ರ. ಅವ್ರು ಏನಾದ್ರು ಡಿಸ್ಟರ್ಬೆನ್ಸ್ ಮಾಡಿದ್ರೆ, ಡಿಸ್ಟರ್ಬ್ ಮಾಡಿದ್ರೆ ನನಗೆ ಫೋನ್ ಮಾಡಿ. ಅಥವಾ ತಕ್ಷಣ ಇಂಥವ್ರು ಬಂದಿದ್ದಾರೆ, ಅವ್ರಿಗೆ ಏನೇನೋ ಸಂಶಯ ಇದೆ, ನಾನು ಮಾತಾಡ್ತೀನಿ. ನಾವು ದ್ವೇಷಿಸೋದು ಬೇಡ. ಯಾರೇ ಮನೆಗೆ ಬಂದರೂ ಕಾಫಿ ಕೊಡಿ, ತಿಂಡಿ ಕೊಡಿ, ಉಪ್ಪಿಟ್ಟು ಮಾಡಿಕೊಡಿ, ನನಗಿಷ್ಟ ಮಾಡಿಕೊಡಿ, ಪ್ರೀತಿ ಮಾಡಿ. ಆದರೆ ಕುಟುಂಬ ಒಡೆಯುವ, ಧರ್ಮಸಭೆ ಒಡೆಯುವ ಕೆಲಸ ಬಂದ್ರೆ ಅವ್ರಿಗೆ ಹೇಳಿ ಕೂತ್ಕೊಳ್ಳಿ, ನಮ್ಮ ಫಾದರ್ ಬರ್ತಾರೆ ಅಥವಾ ನಮ್ಮ ಬ್ರದರ್ ಬರ್ತಾರೆ ಅಂತ ಹೇಳಿ ಕೂರಿಸಿ. ಓಡೋಗೋದ್ರೆ ಬಿಡಬೇಡಿ. ಸುಮ್ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಅಥವಾ ಅವರ ತಲೆಗೆ ಕುರುಡ ಕುರುಡನಿಗೆ ದಾರಿ ತೋರಿಸೋದು ತುಂಬಾ ಜನ ಇದ್ದಾರೆ. ನಾನು ಮತ್ತೆ ನಾನು ಯಾಕೆ ಕಥೋಲಿಕನಾಗಿದ್ದೇನೆ ಈ ಪುಸ್ತಕವನ್ನ ಯಾರಾದ್ರೂ ಸಹಾಯ ಮಾಡಿದ್ರೆ ನಾನು ಪ್ರಿಂಟ್ ಮಾಡ್ತೀನಿ, ಫ್ರೀಯಾಗಿ ಕೊಡ್ತೀನಿ. ನಾನು ಧರ್ಮಸಭೆಯ ಕರ್ತವ್ಯ, ನಾವು ಧರ್ಮಸಭೆಯವರು ಇದನ್ನು ಪ್ರಿಂಟ್ ಮಾಡಬೇಕು. ನಾನು ನನ್ನ ಕೈನಲ್ಲಿ ಫಾರಿನ್ ದುಡ್ಡು ಅಥವಾ ಎಲ್ಲ ಕಾಣಿಕೆ ಯಾವುದು ಬರ್ತಾ ಇಲ್ಲ, ನೀವು ಮಾಡಬೇಕು. ಒಬ್ಬೊಬ್ಬರು ಒಂದು ಸಾವಿರ ಬುಕ್ಕು, ಎರಡು ಸಾವಿರ ಬುಕ್ ಪ್ರಿಂಟ್ ಮಾಡಿ ಹಂಚಿ. ನಾನು ದೇವರ ವಾಕ್ಯನೇ ಬರೆದಿದ್ದೀನಿ. ಯಾಕೆಂದ್ರೆ ಬರುವವರು ದೇವರ ವಾಕ್ಯದಲ್ಲಿ ಇದ್ದರೆ ಮಾತ್ರ ನಂಬ್ತಾರೆ.
ಮೇರಿ ಮಾತೆ ಮೊಟ್ಟೆ ಸಿಪ್ಪೆ ಅಲ್ಲ, ದೇವರು ಕೊಟ್ಟ ತಾಯಿ. ಆ ತಾಯಿಯನ್ನು ಗೌರವಿಸುವವನು, ವಿಮೋಚನೆ ಕಾಂಡ ಇಪ್ಪತ್ತು ಹನ್ನೆರಡು, ತಂದೆ ತಾಯಿಯನ್ನು ಗೌರವಿಸುವವನು ದೀರ್ಘಕಾಲ ಬದುಕುವನು. ಒಂದು ಪರಂಪರೆ ಇದೆ, ಕಥೋಲಿಕ ಧರ್ಮಸಭೆಯ ಪರಂಪರೆ ಇದೆ. ಎಷ್ಟೋ ಜನ ಹಿಂದೂಗಳು ಕನ್ವರ್ಟ್ ಆಗಿದ್ದಾರೆ ಕ್ಯಾಥಲಿಕ್ ಚರ್ಚಲ್ಲಿ ಇದ್ದಾರೆ. ಒಂದೋ ಎರಡೋ ಪೊಳ್ಳುಗಳು ಈ ಕೆಲಸ ಮಾಡುತ್ತೆ. Be careful. ಪ್ರಾರ್ಥಿಸೋಣ. ಯೇಸುವೆ, ನಿಮ್ಮ ನಾಮದಲ್ಲಿ, ಮಾತೆ ಮರಿಯಮ್ಮನವರ ಪ್ರೀತಿಯಲ್ಲಿ, ನಿಮ್ಮ ರಕ್ಷಣಾ ವ್ಯವಸ್ಥೆಯಲ್ಲಿ ಇದನ್ನು ನೋಡುತ್ತಿರುವ ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸ್ತೇನೆ. ಎಲ್ಲರ ಮೇಲೆ ನಿಮ್ಮ ಕರುಣೆ ಇಳಿದು ಬರಲಿ, ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ. ಮೇರಿ ಮಾತೆಯನ್ನ ಅಥವಾ ಯೇಸುವಿನ ಶಿಷ್ಯಂದಿರನ್ನ ಅಂದಿನ ಅಂದು ಅಂದಿನ ಕಾಲದಲ್ಲಿ ಮುಟ್ಟಿದಾಗ ಅದ್ಭುತ ನಡೆದಂತೆ ಇಂದು ಕೂಡ ಸಂತ ಅಂತೋಣಿಯವರು, ಸಂತ ಜಾರ್ಜ್ ಸಂತರನ್ನ ಪ್ರೀತಿಸುವಾಗ, ಗೌರವಿಸುವಾಗ ನಡೆಯುವ ಅದ್ಭುತಗಳಂತೆ ಅದ್ಭುತಗಳು ನಡೆಯಲಿ. ಯೇಸುವೆ, ನಿಮ್ಮ ಕೃಪೆಯಿಂದ ತುಂಬಿರಿ, ನಿಮ್ಮ ಶಕ್ತಿಯಿಂದ ತುಂಬಿರಿ, ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ. ಯೇಸುವೆ, ಸಭೆ ಒಡೆಯುವ ನನ್ನ ಸ್ನೇಹಿತರ ನಾಮ ಅವರ ಜ್ಞಾನದಿಂದ ತುಂಬಿರಿ. ಅವರೇನು ಮಾಡುತ್ತಿರುವರೋ ಅವರರಿಯರು, ಅವರನ್ನು ಮನ್ನಿಸಿರಿ. ಮೇರಿ ಮಾತೆ ಒಂದು ಮೊಟ್ಟೆಯ ಸಿಪ್ಪೆಯಲ್ಲ, ಅದು ಯೇಸು ನಮಗೆ ಕೊಟ್ಟ ತಾಯಿ ಎಂಬ ಸತ್ಯವನ್ನು ಮನವರಿಕೆ ಮಾಡಿಕೊಳ್ಳಲಿ. ಯೇಸು ನಾಮದಲ್ಲಿ ಎಲ್ಲ ಕೇಡುಗಳು ಬಿಟ್ಟು ಹೋಗಲಿ. ದೆವ್ವ ಪೀಡೆಗಳು, ಮಾಟಮಂತ್ರ ಶಕ್ತಿಗಳು, ಅಸೂಯೆ ಶಕ್ತಿಗಳು, ಶಾಪದ ಶಕ್ತಿಗಳು ಯೇಸು ನಾಮದಲ್ಲಿ ಬಿಟ್ಟು ಸುಟ್ಟು ಬೂದಿಯಾಗಲಿ. ಯೇಸುವೆ, ನಿಮ್ಮ ಕೃಪೆ ತುಂಬಲಿ. ದುಂದುಗಾರ ಮಗ ಸಿನಿಮಾ ಸಂಪೂರ್ಣ ಮಾಡಲು ಅರವತ್ತು ಪರ್ಸೆಂಟ್ ಆಗಿದೆ, ಇನ್ನು ನಲವತ್ತು ಪರ್ಸೆಂಟ್ ಶೂಟ್ ಮಾಡಲು ಕೆಲವು ಶ್ರೀಮಂತರಿಗೆ ಪ್ರೇರಣೆಯಾಗಲಿ ಯೇಸು ನಾಮದಲ್ಲಿ. Praise the Lord. ನಾ ಯಾರನ್ನೂ ದ್ವೇಷಿಸಬೇಡಿ, ಯಾರನ್ನೂ ದೂಷಣೆ ಮಾಡಬೇಡಿ. ಆದರೆ ಸಭೆ ಒಡೆಯುವ ಅಥವಾ ಯೇಸು ನಮಗೆ ಕೊಟ್ಟ ತಾಯಿಯನ್ನು ಗೌರವಿಸಬೇಕಾಗಿದ್ದು ನನ್ನ ನಿನ್ನ ಕರ್ತವ್ಯ. ಅದರಿಂದ ನಮ್ಮನ್ನು ಬೇರ್ಪಡಿಸುವ ಶಕ್ತಿಗಳು ಬಂದ್ರೆ ಮುಲಾಜಿಲ್ದಂಗೆ ಕಾಫಿ ಕೊಡಿಸ್ರಿ. ನಮ್ಮ ತಾಯಿ ತಂದೆ ನಮ್ ಗೊತ್ತು ನಮಗೆ, ಅವ್ರು ಹೇಳ್ಕೊಟ್ಟಿದ್ದಾರೆ, ನಮ್ಮ ಗುರುಗಳು ಹೇಳ್ಕೊಡ್ತಾರೆ. ಒಂದು ನಿಮಿಷ ಕೂತ್ಕೊಳ್ಳಿ, ಒಳ್ಳೆ ಉಪ್ಪಿಟ್ಟು ಮಾಡ್ತೀನಿ ತಿನ್ರಿ, ಕಾಫಿ ಕುಡೀರಿ, ಅಷ್ಟೊತ್ತಿಗೆ ನಮ್ಮ ಫಾದರ್ ಬರ್ತಾರೆ ಅಂತ ಹೇಳಿ. ಇದೊಂದು ಯೇಸು ಅನ್ನೋದು ಸಾಗರ. ಅವರವ್ರ ಕೈನಲ್ಲಿ ಇಷ್ಟಿಷ್ಟು ಬೊಗ್ಸೆ ನೀರು ಮಾತ್ರ. ಬಲ್ಲವರಿಲ್ಲ, ಬಲ್ಲವರು ಯಾರೂ ಅಲ್ಲ. ಸೊ ಸ್ವಲ್ಪ ನಮಗೆ ಗೊತ್ತಷ್ಟೇ. ಯೇಸು ಇದ್ದಾರೆ, ಭಯಪಡಬೇಡಿ. ಆಮೇನ್.